ಸಾವು ಬದುಕು ಅನ್ನುವಂಥದ್ದೇ ಹಾಗೆ, ಯಾವಾಗ ಏನಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ.
ಎಸ್ ಎಸ್ ನೋಡಿ, ಹುಟ್ಟು ಹಬ್ಬದ ದಿನವೇ ಜೀವವನ್ನ ಬಿಟ್ಟಿದ್ದಾರೆ ಕಿರುತೆರೆ ನಟ.
ಎಸ್
ಪುತ್ರನ ಅಂಗಾಂಗ ದಾನ ಮಾಡಿ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡಿರ್ತಾರೆ ಆರ್ಯನ್, ಸಾವನ್ನಪ್ಪಿದ್ದಾರೆ. ಹದಿನೈದು ದಿನ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ರು. ಎಲ್ಲೋ ಒಂದು ಕಡೆ ಮಗ ಬದುಕ್ ಬರ್ತಾರೆ ಅನ್ನುವಂತಹ ವಿಶ್ವಾಸದಲ್ಲಿದ್ರು ಕುಟುಂಬಸ್ಥರು. ಆಸ್ಪತ್ರೆಯಲ್ಲಿ ಕೇಕ್ ಅನ್ನ ಕತ್ತರಿಸಿದ್ದಾರೆ ಕುಟುಂಬ. ಪುತ್ರನ ಅಂಗಾಂಗ ದಾನ ಮಾಡಿ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ನೋಡಿ, ಆರ್ಯನ್ ಅಪಘಾತದಲ್ಲಿ ಗಾಯಗೊಂಡಿರ್ತಾರೆ. ಹದಿನೈದು ದಿನ ಸಾವು ಬದುಕಿನ ನಡುವೆ ಹೋರಾಟವನ್ನ ಕೂಡ ಮಾಡಿದ್ರು. ಎಸ್, ಹಾಗೆ ಕೊಪ್ಪಳದ ಕನಕಗಿರಿ ಮೂಲದ ಆರ್ಯನ್ ಅಂತ ಹೇಳಿ ಗುರುತಿಸಲಾಗಿದೆ. ಹುಟ್ಟು ಹಬ್ಬದ ನಿಮಿತ್ತ ಸಕಲೇಶ್ಪುರ ಪ್ರವಾಸಕ್ಕಂತ ಹೇಳಿ ಹೋಗಿರ್ತಾರೆ.
ಎಸ್
ಆ ಸಂದರ್ಭದಲ್ಲಿ ಅಪಘಾತ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಪಘಾತದ ನಂತರ ಆಸ್ಪತ್ರೆಯಲ್ಲಿ ಹದಿನೈದು ದಿನ ಚಿಕಿತ್ಸೆಯನ್ನ ಪಡಿತಿರ್ತಾರೆ. ಎಲ್ಲೋ ಒಂದ್ ಕಡೆ ಬದುಕ್ ಬರ್ತಾನೆ ನನ್ನ ಮಗ ಅಂತ ಹೇಳಿ ಕೂಡ ಅವರ ಕುಟುಂಬಸ್ಥರು ಆ ವಿಶ್ವಾಸ ಇರುತ್ತೆ.
ಹೌದು.
ಆದ್ರೆ ಆ ವಿಧಿ ಅನ್ನೋದಿದೆಯಲ್ಲ.
ಎಸ್, ಈಗ ಹುಟ್ಟು ಹಬ್ಬದ ದಿನವೇ ಒಂದು ಕಡೆ ಜೀವ ಹೋಯಿತು ಅಂತಂದಾಗ ಆ ಕುಟುಂಬಕ್ಕೆ ಆಗಿರುವಂಥ ಆಘಾತ ಇದೆಯಲ್ಲ, ನಿಜವಾಗ್ಲೂ ಕೂಡ ನನ್ನ ಮಗ ಹುಟ್ಟಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಆ ಸಂಭ್ರಮ ಸಡಗರ ಮನೆಯಲ್ಲಿ ಮನೆ ಮಾಡಿರುತ್ತೆ.
ಅಯ್ಯೋ, ಎಸ್ ಹ್ಮ್ ಹ್ಮ್
ಅದೇ ದಿನ ಮಗನನ್ನ ಕಳೆದುಕೊಂಡಂಥ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಇನ್ನೊಂದು ಏನ್ ಗೊತ್ತಾ, ಪುತ್ರನ ಅಂಗಾಂಗ ದಾನ ಮಾಡಿ ಒಂದ್ ಕಡೆ ಸಾರ್ಥಕತೆಯನ್ನ ಮೆರೆದಿದ್ದಾರೆ.
ಎಸ್ ಎಸ್
ಕಿರುತೆರೆ ಒಂದಿಷ್ಟು ಬೆಳ್ಳಿ ತೆರೆಯಲ್ಲಿ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರನ್ನ ಮಾಡಬೇಕು ಅಂತ ಅಂದ್ಕೊಂಡವರು.
ಕೊಪ್ಪಳದ ಕನಕಗಿರಿ ಮೂಲದ ಆರ್ಯನ್ ಹುಟ್ಟುಹಬ್ಬದ ನಿಮಿತ್ತ ಸಕಲೇಶ್ಪುರ ಪ್ರವಾಸಕ್ಕೆ ಬಂದಿರ್ತಾರೆ. ನಿದ್ದೆ ಮಂಪರಿನಲ್ಲಿ ಬೈಕ್ನಲ್ಲಿ ಬಿದ್ದು ಗಾಯಗೊಂಡಿರ್ತಾರೆ ಆರ್ಯನ್. ತಲೆಗೆ ತೀವ್ರ ಪೆಟ್ಟಾಗಿ ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಹದಿನೈದು ದಿನ ಸಾವು ಬದುಕಿನ ನಡುವೆ ಹೋರಾಟವನ್ನು ಕೂಡ ನಡೆಸಿರ್ತಾರೆ ಆರ್ಯನ್. ಹುಟ್ಟುಹಬ್ಬದ ದಿನವೇ ಜೀವವನ್ನ ಬಿಟ್ಟಿದ್ದಾರೆ ಕಿರುತೆರೆ ನಟ. ಇಸ್ ಮಗನ ಸಾವಿನ ಬಳಿಕ ಪಾಪ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿಬಿಟ್ಟಿದೆ. ಆಸ್ಪತ್ರೆಯಲ್ಲಿ ಮಗನ ಕೈ ಹಿಡಿದು ಕೇಕನ್ನ ಕತ್ತರಿಸಿದ್ದಾರೆ ಕುಟುಂಬ. ನಿದ್ದೆ ಮಂಪರಿನಲ್ಲಿ ಬೈಕ್ನಲ್ಲಿ ಹೋಗ್ತಾ ಇದ್ರು. ಅಟ್ಲೀಸ್ಟ್ ಸ್ಟಾಪ್ ಮಾಡಿ ಆಮೇಲೆ ಹೋಗ್ಬೋದಾಗಿತ್ತು.
ಹ್ಮ್ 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 ಅದಕ್ಕೆ ಹೇಳೋದು, ಇತ್ತೀಚಿನ ದಿನಗಳಲ್ಲಿ ಯುವಕರು ಕೂಡ ತುಂಬಾ ಸ್ಪೀಡಾಗಿ ಹೋಗ್ತಾ ಇರ್ತಾರೆ.
ಹೌದು,
ಎಲ್ಲಾದ್ರೂ ಒಂದ್ ಕಡೆ ಟೂರಿಗೆ ಹೋಗ್ತಾರೆ ಅಂತಂದಾಗ ಸಾಕಷ್ಟು ಗಮನಿಸ್ಬೇಕು.
ವೇಗವಾಗಿ ಹೋಗ್ಬಿಡೋದು.
ಹಾ, ಕುಟುಂಬ ಇದೆ, ಒಂದ್ ಕಡೆ ಅವ್ರದ್ದೇ ಆದಂಥ ಒಂದಿಷ್ಟು ಫ್ಯೂಚರ್ ಇರುತ್ತೆ, ಒಂದಿಷ್ಟು ಗಮನಿಸ್ಬೇಕು.
ಹ್ಮ್
ಆದ್ರೆ ನೋಡಿ, ಈಗ ಇಡೀ ಕುಟುಂಬ ಒಂದಿಷ್ಟು ಕಣ್ಣೀರಲ್ಲಿ ಕೈ ಹಾಕುವಂತ ಕೆಲಸ ಆಗ್ತಾ ಇದೆ.
ಎಸ್,
ಯಾರು ಹೇಳಿದ್ರಿ, ಪಾಪ ಮಗನನ್ನ ಕಳೆದುಕೊಂಡು ಆ ಕುಟುಂಬ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ನೋಡಿ, ಮಗನನ್ನ ಕೇಕ್ ಕಟ್ ಮಾಡಿ ಅಲ್ಲೇ ಆಸ್ಪತ್ರೆಯಲ್ಲೇ ಸಾವು.
ಸಾವನ್ನಪ್ಪಿದ್ರು ಕೂಡ ಕೇಕ್ ಅನ್ನ ಕತ್ತರಿಸಿ.
ಆ ನೋಡಿ, ಮತ್ತೊಂದು ಕಡೆ ಸಾರ್ಥಕತೆ ಏನ್ ಗೊತ್ತಾ, ಮಗನ ಅಂಗಾಂಗ ದಾನ ಮಾಡಿದಾರಲ್ಲ, ಬೇರೆಯವ್ರಿಗೂ ಕೂಡ ಒಂದ್ ಕಡೆ ಮಾದರಿಯಾಗಿದ್ದಾರೆ ಆ ಕುಟುಂಬ ಅಂತಾನೆ ಹೇಳ್ಬೋದು.
ಹೌದು, ಎಸ್.